ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅಧ್ಯಾಯ 19, ವಿಚಿತ್ರ ಸನ್ನಿವೇಶ. ಜಗನ್ಮಾತೆಗೆ ಪ್ರತಿದಿನವೂ ಅನ್ನ ನೈವೇದ್ಯವನ್ನು ಮಾಡಬೇಕೆಂಬ ಉತ್ಕಟೇಚ್ಛೆ ರಾಸಮಣಿಯ ಮನದಲ್ಲಿತ್ತು. ಅಲ್ಲದೆ ಅಂದು ಕನಸಿನಲ್ಲಿ ದೇವಿ ನೀಡಿದ ನಿರ್ದೇಶನವೂ ಅದೇ ಅಲ್ಲವೇ? ರಾಸಮಣಿ ಆಲೋಚಿಸಿದಳು, ದೇವಸ್ಥಾನ ವಿಗ್ರಹಗಳೇನೋ ನನ್ನ ಇಷ್ಟದ ಪ್ರಕಾರವೇ ನಿರ್ಮಾಣಗೊಂಡಿವೆ. ಇನ್ನು ಆಕೆಯ ಪೂಜೆಗಾಗಿಯೇ ನಾನು ಪ್ರತ್ಯೇಕವಾಗಿ ನಿಧಿಯನ್ನೂ ಮಾಡಲಿದ್ದೇನೆ. ಆದರೆ ಇಷ್ಟೆಲ್ಲ ಆಗಿಯೂ ನಾನು ಜಗನ್ಮಾತೆಗೆ ನನ್ನ ಹೃದಯ ತಣಿಯುವಂತೆ ಸೇವೆಗೈಯದಿದ್ದರೆ, ಆಕೆಗೆ ಅನ್ನ ನೈವೇದ್ಯ ಮಾಡದಿದ್ದರೆ ನನ್ನೆಲ್ಲ ಶ್ರಮವೂ ವ್ಯರ್ಥವಾದಂತೆಯೇ. ಹೆಚ್ಚೆಂದರೆ ನನಗದರಿಂದ ಒಂದಿಷ್ಟು ಹೆಸರು ಕೀರ್ತಿ ಬರಬಹುದು. ಆಹಾ, ರಾಣಿ ರಾಸಮಣಿ ಎಂಥ ಭವ್ಯವಾದ ದೇವಾಲಯವನ್ನು ಕಟ್ಟಿಸಿ ಹೋಗಿದ್ದಾಳೆ ಎಂದು ಜನ ಹೊಗಳಬಹುದು. ಆದರೆ ಅದರಿಂದ ಪ್ರಯೋಜನವೇನಾಯಿತು? ಹೀಗೆ ಭಾವಿಸಿದ ರಾಸಮಣಿ ವ್ಯಾಕುಲ ಹೃದಯದಿಂದ ದೇವಿಯನ್ನು ಪ್ರಾರ್ಥಿಸಿಕೊಂಡಳು. ಅಮ್ಮ ಜಗನ್ಮಾತೆ, ಇತರ ವಿಷಯಗಳಲ್ಲಿ ನೀನು ನನಗೆ ಸಾಕಷ್ಟು ಕೀರ್ತಿ ಕೊಟ್ಟಿರುವೆ. ಆದರೆ ಈ ದೇವಸ್ಥಾನವನ್ನು ಕಟ್ಟಿಸಿದ್ದಕ್ಕೆ ಮಾತ್ರ ದಯವಿಟ್ಟು ನನಗೆ ಅಂತಹ ಕೆಲಸಕ್ಕೆ ಬಾರದ ವಸ್ತುವನ್ನು ಕೊಟ್ಟು ಮೋಸ ಮಾಡಬೇಡ. ನನ್ನ ಹೆಸರಿಗೆ ಕೀರ್ತಿ ಅಂಟಿಕೊಳ್ಳುವುದೋ ಇಲ್ಲವೋ ನನಗೆ ಅದರ ಗಣನೆ ಇಲ್ಲ. ಆದರೆ ಕೃಪೆ ಮಾಡಿ ನೀನು ಇಲ್ಲಿಯೇ ನೆಲೆ ನಿಂತು ಈ ದೀನ ದಾಸಿಯ ಹೃದಯದ ಅಭಿಲಾಷೆಯನ್ನು ಈಡೇರಿಸು. ಇದೊಂದೇ ನನ್ನ ಬೇಡಿಕೆ. ದೇವಿಯನ್ನು ಪ್ರತಿಷ್ಠಾಪಿಸಿ ತನ್ಮೂಲಕ ತಾನು ಸಾಮಾಜಿಕರ ನಾಲ್ಕು ಹೊಗಳಿಕೆಯ ಮಾತುಗಳಿಗೆ ಬಾಯಿಬಿಟ್ಟುಕೊಂಡು ಕುಳಿತಿರದೆ ದೇವಿಯ ವಾತ್ಸಲ್ಯಪೂರ್ಣ ಕೃಪೆಗೆ ಪಾತ್ರಳಾಗುವುದೇ ಹೆಚ್ಚು ಶ್ರೇಯಸ್ಕರ ಎಂದು ಭಾವಿಸಿದ ರಾಸಮಣಿಯ ವಿವೇಕ ಶ್ಲಾಘನೀಯ. ಆದರೆ ಶೂದ್ರಳಾದ ರಾಸಮಣಿ ಪ್ರತಿಷ್ಠಾಪಿಸಿದ ದೇವಾಲಯದಲ್ಲಿ ಅನ್ನವನ್ನು ನೈವೇದ್ಯ ಮಾಡುವುದಕ್ಕೆ ಸಮಾಜದ ಅನುಮೋದನೆ ಇರಲಿಲ್ಲ. ಅದು ಸಂಪ್ರದಾಯ ವಿರುದ್ಧವಾದುದು. ಈ ವಿಷಯ ತಿಳಿದು ಬಂದಾಗ ರಾಸಮಣಿಯ ಹೃದಯಕ್ಕಾದ ವೇದನೆ ಅಪಾರ. ಏಕೆಂದರೆ ಮುಂದೆ ಈ ದೇವಾಲಯಕ್ಕೆ ಬಂದವರಿಗೆಲ್ಲ, ಅದರಲ್ಲೂ ಮುಖ್ಯವಾಗಿ ಸಾಧು ಸಂತರಿಗೆ, ಬಡಬಗ್ಗರಿಗೆ ಹಾಗೂ ಯಾತ್ರಾರ್ಥಿಗಳಿಗೆ ಹೊಟ್ಟೆ ತುಂಬ ಉಣಬಡಿಸಬೇಕು ಎಂಬ ಆಸೆ ಅವಳ ಮನದಲ್ಲಿತ್ತು. ತಾನು ಅನ್ನ ನೈವೇದ್ಯವನ್ನೇ ಮಾಡುವಂತಿಲ್ಲ ಎಂದಾದರೆ ಬಂದವರಿಗೆ ಬಡಿಸುವುದೇನನ್ನು? ಇದನ್ನು ಭಾವಿಸಿದಂತೆಲ್ಲ ಅವಳಲ್ಲಿ ದುಃಖ ತನ್ನ ನೈವೇದ್ಯವನ್ನು ದೇವಿ ಸ್ವೀಕರಿಸುವಳೋ ಇಲ್ಲವೋ ಎಂಬುದರ ಬಗ್ಗೆ ಆಕೆಗಂತೂ ಸಂದೇಹವಿರಲಿಲ್ಲ. ಅಷ್ಟೇ ಅಲ್ಲ, ತನ್ನ ಇಷ್ಟ ದೇವತೆಗೆ ತನ್ನಿಚ್ಛೆಯಂತೆ ಪೂಜೆ ನೈವೇದ್ಯ ಮಾಡುವ ಆಲೋಚನೆ ಬಂದೊಡನೆ ಆಕೆಗೆ ಅವರ್ಣನೀಯ ಆನಂದವಾಗುತ್ತಿತ್ತು. ಅಂತರಾತ್ಮಕ್ಕೆ ಒಪ್ಪಿಗೆಯಾಗುವ ಕಾರ್ಯವನ್ನು ಶಾಸ್ತ್ರಗಳೇಕೆ ಒಪ್ಪುವುದಿಲ್ಲ? ಈ ಶಾಸ್ತ್ರಗಳನ್ನು ಬರೆದವರಾದರೂ ಯಾರು? ಅವರೆಲ್ಲ ಹೃದಯಹೀನರೇ ಅಥವಾ ಸ್ವಾರ್ಥ ಪ್ರೇರಿತರಾಗಿ ಅವರು ಉಚ್ಚ ವರ್ಣದವರಿಗೆ ದೇವಿಯ ಮೇಲೆ ಹೆಚ್ಚಿನ ಹಕ್ಕನ್ನು ಬರೆದಿಟ್ಟರೆ? ಹಾಗಿದ್ದಲ್ಲಿ ತನಗೆ ಆ ಶಾಸ್ತ್ರಗಳಿಂದ ಏನೂ ಆಗಬೇಕಾಗಿಲ್ಲ. ಬದಲಾಗಿ ತಾನು ತನ್ನ ಹೃದಯದ ಮಾತನ್ನೇ ಕೇಳುವವಳು. ಆದರೆ ತಾನೊಂದು ವೇಳೆ ತನ್ನಿಚ್ಛೆಯಂತೆಯೇ ದೇವಿಗೆ ನೈವೇದ್ಯವನ್ನೇನೋ ಮಾಡಿಸಬಹುದು. ಆಗ ಪೂಜ್ಯರಾದ ಬ್ರಾಹ್ಮಣರು ಸಜ್ಜನರೂ ಮಾತ್ರ ದೇವಸ್ಥಾನಕ್ಕೂ ಬರಲಾರರು, ಪ್ರಸಾದವನ್ನೂ ತೆಗೆದುಕೊಳ್ಳಲಾರರು. ಅದು ಇನ್ನಷ್ಟು ಕೆಟ್ಟದ್ದಲ್ಲವೇ? ಆಗ ತನಗೆ ಇನ್ನಷ್ಟು ವೇದನೆಯಾಗುವುದಿಲ್ಲವೇ? ಹೀಗೆ ಉಭಯ ಸಂಕಟಕ್ಕೆ ಸಿಲುಕಿದ ರಾಣಿ ರಾಸಮಣಿ ಮತ್ತೊಂದು ಆಲೋಚನೆ ಮಾಡಿದಳು. ಈ ವಿಷಯದಲ್ಲಿ ಪ್ರಾಜ್ಞರಾದ ಪಂಡಿತರ ಅಭಿಪ್ರಾಯವನ್ನೇ ಕೇಳಿದರೆ ಹೇಗೆ? ಅವರಲ್ಲಿ ಯಾರಾದರೂ ಒಬ್ಬರು ಒಂದು ದಾರಿಯನ್ನು ತೋರಬಹುದು. ಕೂಡಲೇ ರಾಸಮಣಿ ಕಲ್ಕತ್ತದ ಹಾಗೂ ಸುತ್ತಮುತ್ತಲಿನ ಅನೇಕ ಹೆಸರಾಂತ ಪಂಡಿತರಿಗೆ ತನ್ನ ಪ್ರಶ್ನೆಯನ್ನು ಕಳಿಸಿಕೊಟ್ಟಳು. ಶೂದ್ರಳಾದ ನಾನು ಪ್ರತಿಷ್ಠಾಪಿಸಲಿರುವ ದೇವಿಗೆ ಅನ್ನ ನೈವೇದ್ಯ ಮಾಡಬಹುದೇ? ಅದಕ್ಕೆ ಶಾಸ್ತ್ರಸಮ್ಮತವಿದೆಯೇ? ಅಥವಾ ಯಾವುದಾದರೂ ಶಾಂತಿ ಪರಿಹಾರ ಕಾರ್ಯ ಮಾಡಿಸಿದರೆ ಆಗಬಹುದೇ ಎಂದು ತಮ್ಮ ಅಭಿಪ್ರಾಯವನ್ನು ಬರೆದು ಕಳಿಸುವಂತೆ ಆಕೆ ವಿನಂತಿಸಿಕೊಂಡಿದ್ದಳು. ಉತ್ತರಗಳೇನೋ ಬಂದುವು, ಆದರೆ ಅವಳೆಣಿಸಿದ್ದಂತೆಯೇ ಒಂದಾದರೂ ಆಕೆಯ ಮನಸ್ಸಿಗೊಪ್ಪುವಂತಿರಲಿಲ್ಲ, ಆಕೆಯ ಅಭಿಲಾಷೆಯನ್ನು ಈಡೇರಿಸಿಕೊಡುವಂತಿರಲಿಲ್ಲ. ಹಿರಿಯ ಕಿರಿಯ ಪಂಡಿತರೆಲ್ಲರ ಅಭಿಪ್ರಾಯಗಳೂ ಆಕೆಯ ಆಶೆಗೆ ತಣ್ಣೀರೆರಚುವಂತಿದ್ದವು. ಪ್ರತಿಷ್ಠಾಪನೆಯ ದಿನ ಹತ್ತಿರ ಹತ್ತಿರಕ್ಕೆ ಬಂದಿತು. ಇನ್ನು ತನ್ನ ಹೃದಯದ ಬಯಕೆ ಮಣ್ಣುಗೂಡಿದಂತೆಯೇ ಎಂದು ಭಾವಿಸಿ ರಾಣಿ ಹತಾಶಳಾದಳು. ಆ ವೇಳೆಗೆ ಝಾಮಾಪುಕುರದ ಒಂದು ಸಂಸ್ಕೃತ ಪಾಠಶಾಲೆಯಿಂದ ಚೀಟಿ ಬಂದಿತು. ಅದರಲ್ಲಿ ಹೀಗೆ ಬರೆದಿತ್ತು: ರಾಣಿಯವರು ದೇವಾಲಯವನ್ನು ಬ್ರಾಹ್ಮಣರೊಬ್ಬರ ಹೆಸರಿಗೆ ಹಸ್ತಾಂತರಿಸಿ ಆ ಬ್ರಾಹ್ಮಣರು ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದರೆ ಮತ್ತು ಅನ್ನ ನೈವೇದ್ಯ ನೀಡುವ ವ್ಯವಸ್ಥೆ ಮಾಡಿಸಿದರೆ ಶಾಸ್ತ್ರವಾಕ್ಯವನ್ನು ಪರಿಪಾಲಿಸಿದಂತಾಗುತ್ತದೆ. ಆ ಬಳಿಕ ಬ್ರಾಹ್ಮಣರಾಗಲಿ ಇತರ ಉನ್ನತ ವರ್ಗದವರಾಗಲಿ ದೇವಸ್ಥಾನದಲ್ಲಿ ಪ್ರಸಾದವನ್ನು ಸ್ವೀಕರಿಸಿದರೆ ಯಾವುದೇ ದೋಷ ಉಂಟಾಗುವುದಿಲ್ಲ.
ಈ ಅಭಿಪ್ರಾಯವನ್ನು ಕಳಿಸಿದವರು ಬೇರಾರೂ ಅಲ್ಲ, ನಮ್ಮ ರಾಮಕುಮಾರ ಚಟ್ಟೋಪಾಧ್ಯಾಯನೇ. ರಾಣಿ ಈ ಅಭಿಪ್ರಾಯವನ್ನು ಓದಿದಳು, ಮತ್ತೊಮ್ಮೆ ಆಲೋಚಿಸಿದಳು. ಇದು ಅವಳಿಗೆ ಸಂಪೂರ್ಣ ಒಪ್ಪಿಗೆಯಾಯಿತು. ಹಾಗಾದರೆ ತನ್ನ ಇಚ್ಛೆ ನೆರವೇರುವುದೇ? ರಾಸಮಣಿ ಆನಂದಭರಿತಳಾದಳು. ಈಗವಳು ಕೂಡಲೇ ಒಂದು ನಿರ್ಧಾರಕ್ಕೆ ಬಂದಳು. ಮಂದಿರವನ್ನು ತನ್ನ ಕುಲಗುರುಗಳಿಗೆ ವಿದ್ಯುಕ್ತವಾಗಿ ದಾನ ಮಾಡಿಬಿಡುವುದು, ಬಳಿಕ ಅವರ ಅನುಜ್ಞೆ ಪಡೆದು ಮಂದಿರದ ಆಸ್ತಿಯ ಹಾಗೂ ಸೇವಾ ಕಾರ್ಯಗಳ ಮೇಲ್ವಿಚಾರಕಿಯಾಗಿ ಅಧಿಕಾರ ಪಡೆದುಕೊಂಡು ಕಾರ್ಯನಿರ್ವಹಿಸುವುದು ಎಂದು. ತನ್ನ ಈ ನಿರ್ಧಾರವನ್ನು ಆಕೆ ಇತರ ಪಂಡಿತರಿಗೂ ತಿಳಿಸಿದಳು. ಪಂಡಿತರೆಲ್ಲ ಇದನ್ನು ಕೇಳಿ ಮುಖ ಮುಖ ನೋಡಿಕೊಂಡರು. ಅವರಾರಿಗೂ ಅದು ರುಚಿಸಲಿಲ್ಲವೆಂಬುದು ಸ್ಪಷ್ಟವಾಗಿತ್ತು. ಆದರೆ ರಾಮಕುಮಾರ ಭಟ್ಟಾಚಾರ್ಯರ ವ್ಯಾಖ್ಯಾನ ತಪ್ಪು ಎನ್ನಲು ಅವರಿಗೆ ಧೈರ್ಯ ಸಾಲಲಿಲ್ಲ. ಆದ್ದರಿಂದ ಈ ರೀತಿ ಹೇಳಿದರು: ಹಾಗೇನಾದರೂ ಮಾಡಿದರೆ ಅದು ಇಂದಿನ ಸಮಾಜದ ಸಂಪ್ರದಾಯಕ್ಕೆ, ಆಚಾರಕ್ಕೆ ವಿರುದ್ಧವಾಗುತ್ತದೆ. ಆದ್ದರಿಂದ ಬ್ರಾಹ್ಮಣರಾಗಲಿ ಇತರ ಸಜ್ಜನರಾಗಲಿ ಇಲ್ಲಿ ಪ್ರಸಾದವನ್ನು ತೆಗೆದುಕೊಳ್ಳುವುದಿಲ್ಲ ಎಂದೇ ಹೇಳಬೇಕಾಗುತ್ತದೆ. ರಾಸಮಣಿ ಮಾತ್ರ ತನ್ನ ನಿರ್ಧಾರವನ್ನು ಬದಲಿಸಲಿಲ್ಲ. ರಾಮಕುಮಾರನ ಅಭಿಪ್ರಾಯವನ್ನೇ ಆಕೆ ಗಟ್ಟಿಯಾಗಿ ಹಿಡಿದುಕೊಂಡಳು. ಎಲ್ಲ ಪಂಡಿತರಿಗಿಂತಲೂ ವಿಭಿನ್ನವಾದ ವ್ಯಾಖ್ಯಾನವನ್ನು ನೀಡಿದ ಆ ಮಹಾಶಯನ ಬಗ್ಗೆ ಆಕೆಯಲ್ಲಿ ಗೌರವಾದರಗಳುಂಟಾದವು. ನಿಜಕ್ಕೂ ಆ ಬಗೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾದರೆ ರಾಮಕುಮಾರನ ದೃಷ್ಟಿ ಎಷ್ಟು ವಿಶಾಲವಾಗಿದ್ದಿರಬೇಕು. ಆಗಿನ ಕಾಲದ ಸಾಮಾಜಿಕ ಹಿನ್ನೆಲೆಯಲ್ಲಿ ಇದೊಂದು ಅಸಾಧಾರಣ ಸಂಗತಿ ಎಂಬುದನ್ನು ನಾವು ಗಮನಿಸದಿರುವಂತಿಲ್ಲ. ಬ್ರಾಹ್ಮಣರೆನ್ನಿಸಿಕೊಂಡವರೆಲ್ಲರೂ ಸಂಪ್ರದಾಯದ ಕಟ್ಟೆಯೊಳಗೆ ಕೂಪಮಂಡೂಕಗಳಂತಿದ್ದ ಕಾಲ ಅದು. ಬದಲಾಗುತ್ತಿರುವ ಸಾಮಾಜಿಕ ಪರಿಸ್ಥಿತಿಗಳನ್ನು ಗಮನಿಸುವ, ಇಲ್ಲವೇ ಶಾಸ್ತ್ರವಾಕ್ಯಗಳ ಹಿಂದಿರುವ ವಿಶಾಲ ಭಾವವನ್ನು ಅರಿಯುವ ಸಾಮರ್ಥ್ಯವಿದ್ದವರು ಅತ್ಯಲ್ಪ. ಹೀಗಾಗಿ ಬರುಬರುತ್ತಾ ಅವರಲ್ಲಿ ಜನರು ವಿಶ್ವಾಸವನ್ನೇ ಕಳೆದುಕೊಳ್ಳತೊಡಗಿದ್ದರು. ಪುರೋಹಿತರ ಮಾತನ್ನು ಧಿಕ್ಕರಿಸಲಾರಂಭಿಸಿದ್ದರು. ರಾಸಮಣಿಯ ಕುಲಗುರುಗಳಾದರೂ ಇದಕ್ಕೆ ಹೊರತಾಗಿರಲಿಲ್ಲ ಎಂದೇ ಹೇಳಬೇಕಾಗುತ್ತದೆ. ಆಕೆಗತು ಗೊತ್ತಿರಲಿಲ್ಲವೆಂದಲ್ಲ, ಆದರೆ ಈಗ ಅದು ಸ್ಪಷ್ಟವಾಯಿತು. ರಾಸಮಣಿ ತನ್ನ ಕುಲಗುರುಗಳಿಗೂ ಅವರ ಕುಟುಂಬದವರಿಗೂ ಸಲ್ಲಬೇಕಾದ ಗೌರವವನ್ನೆಲ್ಲ ತಪ್ಪದೆ ಸಲ್ಲಿಸುತ್ತಿದ್ದಳು. ಆದರೆ ಶಾಸ್ತ್ರಗ್ರಂಥದ ಸಾರವೇನೆಂಬುದರ ವಿಚಾರದಲ್ಲಿ ಅವರ ಅಜ್ಞಾನವನ್ನು ಈಗ ಮನಗಂಡಳು. ಶಾಸ್ತ್ರವಾಕ್ಯಕ್ಕೆ ಅನುಸಾರವಾಗಿ ದೇವರ ಕೈಂಕರ್ಯ ಮಾಡುವಲ್ಲಿ ಅವರ ಅಯೋಗ್ಯತೆಯನ್ನು ಅರಿತುಕೊಂಡಳು. ಆದ್ದರಿಂದ ಈಗ ನೂತನ ದೇವಾಲಯದ ಸೇವಾ ಕಾರ್ಯಗಳೆಲ್ಲದರ ಜವಾಬ್ದಾರಿಯನ್ನು ಯಾರಾದರೂ ಯೋಗ್ಯರಾದ, ಸತ್ಪಾತ್ರರಾದ, ಜ್ಞಾನಿಗಳಾದ ಬ್ರಾಹ್ಮಣರ ಕೈಯಲ್ಲಿ ಶಾಶ್ವತವಾಗಿ ಇರಿಸಲು ಆಕೆ ನಿರ್ಧರಿಸಿದಳು. ಆದರೆ ಇದರಿಂದಾಗಿ ತನ್ನ ಗುರುಗಳ ಮನೆಯವರಿಗೆ ಸಲ್ಲಿಸಬೇಕಾದ ಕಾಣಿಕೆ ದಕ್ಷಿಣೆಗಳ ವಿಚಾರದಲ್ಲಿ ಯಾವ ಲೋಪವೂ ಆಗದಂತೆ ಎಚ್ಚರಿಕೆ ವಹಿಸಲೂ ಆಕೆ ಮರೆಯಲಿಲ್ಲ. ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಜೈ ಶ್ರೀ ಮಾತಾ.